ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel. ತೆರೆ ಮೇಲೆ ಬಂದ ಐದು ತಿಂಗಳಿಗೆ ಮತ್ತೆ ಒಂದು ಧಾರಾವಾಹಿ ಕೊನೆ ಆಗ್ತಾ ಇದೆ. ಆ ಧಾರಾವಾಹಿ ಯಾವುದು ಅಂತ ಈ ವಿಡಿಯೋ ಮೂಲಕ ತಿಳಿಸ್ತೀನಿ. ಮೊದಲನೇ ಬಾರಿ ನಮ್ಮ ಚಾನಲ್ಗೆ ವಿಸಿಟ್ ಮಾಡಿ ವಿಡಿಯೋನ ನೋಡ್ತಾ ಇದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮೊದಲ ಪ್ರೋಮೋ ಕುತೂಹಲ ಹೆಚ್ಚಿಸಿತ್ತು, ಹಾಗೇನೇ ಬಿಗ್ ಬಾಸ್ ವೇದಿಕೆ ಮೇಲೆ ರಿಲೀಸ್ ಆಗಿತ್ತು ಅಂತಾನೆ ಹೇಳ್ಬೋದು ಈ ಸೀರಿಯಲ್ನ. ಇನ್ನು ಸೀರಿಯಲ್ ಪ್ರಮೋಷನ್ಗೋಸ್ಕರ ಬಿಗ್ ಬಾಸ್ ವೇದಿಕೆ ಮೇಲೆ ರಿಲೀಸ್ ಆಗಿತ್ತು ವಧು ಸೀರಿಯಲ್ನ ಟ್ರೈಲರ್ ಅಂತಾನೆ ಹೇಳ್ಬೋದು. ಇದೀಗ ಕಲರ್ಸ್ ಕನ್ನಡ ವಾಹಿನಿ ಪ್ರಸಾರವಾಗ್ತಿದ್ದಂತಹ ವಧು ಸೀರಿಯಲ್ ಕೊನೆ ಆಗ್ತಾ ಇದೆ. ಕೆಲವು ಧಾರಾವಾಹಿಗಳು ಹಾಗೇನೆ ಬಂದ ಹಾಗೆ ವೇಗವಾಗಿ ಜರ್ನಿ ಮುಗಿಸಿಬಿಡುತ್ತೆ. ಈ ಲಿಸ್ಟ್ಗೆ ವಧು ಧಾರಾವಾಹಿ ಸೇರ್ಪಡೆ ಆಗ್ತಾ ಇದೆ. ಹೌದು, ಪ್ರೋಮೋ ಮೂಲಕ ಸಖತ್ ಸೌಂಡ್ ಮಾಡಿದ್ದ ಧಾರಾವಾಹಿ ಬಿಗ್ ಬಾಸ್ ವೇದಿಕೆ ಮೇಲೆ ರಿಲೀಸ್ ಆಗಿತ್ತು. ಟಿ ಎನ್ ಸೀತಾರಾಮನ್ ಕಾಣಿಸಿಕೊಂಡಿದ್ದಂಥ ಪ್ರೋಮೋ ಕುತೂಹಲ ಹೆಚ್ಚಿಸಿತ್ತು. ಜನವರಿ ಇಪ್ಪತ್ತೇಳಕ್ಕೆ ತೆರೆ ಮೇಲೆ ಕಂಡಿತ್ತು ವಧು ಧಾರಾವಾಹಿ. ಆದರೆ ನಿರೀಕ್ಷೆಯಂತೆ ವೀಕ್ಷಕರ ಮನಮುಟ್ಟುವಲ್ಲಿ ಸೀರಿಯಲ್ ಯಶಸ್ವಿ ಆಗಲಿಲ್ಲ. ಟಿಆರ್ಪಿ ರೇಟಿಂಗ್ನಲ್ಲಿ ಸುಧಾರಣೆ ಕಾಣಲಿಲ್ಲ. ಇದರ ನಡುವೆ ಸಮಯ ಬದಲಾವಣೆ ಮತ್ತಷ್ಟು ಹೊಡೆತ ಕೊಟ್ಟಿತ್ತು. ಬರಹಗಾರ ತಂಡ ಬದಲಾಗಿದ್ದು ಮತ್ತೊಂದು ಹೊಡೆತವಾಗಿತ್ತು. ಮೊದಲು ಕನ್ನಡತಿ ಧಾರಾವಾಹಿಗೆ ಕತೆ ಬರೆದಿದ್ದ ನಿರ್ದೇಶಕ, ಚಾನೆಲ್ ಹೆಡ್ ಆಗಿದ್ದ ಪರಮೇಶ್ವರ್ ಗುಂಡ್ಕಲ್ ಅವರು ವಧುಗೆ ಸ್ಟೋರಿ ಮಾಡಿದ್ರು. ಮೊದಲ ಪ್ರೋಮೋ ಕೂಡ ಇವರೇ ನಿರ್ದೇಶನ ಮಾಡಿದ್ದು. ಧಾರಾವಾಹಿ ಶುರುವಾದ ಒಂದೇ ವಾರದಲ್ಲಿ ಉದಯ ವಾಹಿನಿಗೆ ಹೆಡ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಹೀಗಾಗಿ ರೈಟರ್ ಟೀಮ್ ಚೇಂಜ್ ಆಗಿದ್ದು ವಧುಗೆ ಹೊಡೆತ ಕೊಟ್ಟಿತು. ಪಾರು, ಬ್ರಹ್ಮಗಂಟು ಸೂಪರ್ ಹಿಟ್ ಸೀರಿಯಲ್ಗಳನ್ನ ಕೊಡುಗೆ ನೀಡಿರೋ ಧೃತಿ ಕ್ರಿಯೇಷನ್ ಅಡಿ ವಧು ನಿರ್ಮಾಣ ಮಾಡಿದ್ರು. ನಟ, ನಿರ್ದೇಶಕ, ನಿರ್ಮಾಪಕ ದಿಲೀಪ್ ರಾಜ್ ಹಾಗೂ ಪತ್ನಿ ವಿದ್ಯಾಶ್ರೀ ವಧುಗೆ ಬಂಡವಾಳ ಹಾಕಿದ್ರು. ಪ್ರಿಯಾಂಕಾ ಪಾತ್ರದಲ್ಲಿ ಸೋನಿ ಮುಲೇವಾ, ವಧು ಪಾತ್ರದಲ್ಲಿ ದುರ್ಗಶ್ರೀ, ಸಾರ್ಥಕ್ ಪಾತ್ರದಲ್ಲಿ ಅಭಿಷೇಕ್ ಹಾಗೂ ಪ್ರಮುಖ ಪಾತ್ರದಲ್ಲಿ ವಿನಯ ಪ್ರಸಾದ್ ಅಭಿನಯಿಸಿದ್ರು. ಇನ್ನು ಈ ವಾರ ಕೊನೆ ಸಂಚಿಕೆಗಳು ಪ್ರಸಾರವಾಗಲಿದೆ. ಹೌದು, ತೆರೆ ಮೇಲೆ ಸೂಪರ್ ಹಿಟ್ ಕಾಣುತ್ತೆ ಎಂದುಕೊಂಡಿದ್ದಂಥ ಧಾರಾವಾಹಿ ವಧು ಈಗ ಕೊನೆ ಆಗ್ತಾ ಇದೆ. ಇನ್ನು ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. ವಧು ಧಾರಾವಾಹಿನ ನೀವು ಕೂಡ ಮಿಸ್ ಮಾಡ್ಕೊಳ್ತೀರಾ ಅನ್ನೋದಾದರೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಇದೇ ರೀತಿಯ ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.